ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಗ್ರಾಮಗಳಲ್ಲಿ ಎರಡು ಪಾಯಿಂಟ್ ಆರು ಆರು ಕೋಟಿ ವೆಚ್ಚದ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಚಾಲನೆ. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಕಸಬಾ ಹೋಬಳಿಯ ಹುಲ್ಕೆರೆ ಕೊಪ್ಪಲು, ಹುಲ್ಕೆರೆ, ಶಂಭೋನಹಳ್ಳಿ, ಡಾಮಡಹಳ್ಳಿ, ಎಳೆಕೆರೆ, ಶ್ಯಾದನಹಳ್ಳಿ, ಸೀತಾಪುರ ಹಾಗೂ ಹಾಗನಹಳ್ಳಿ ಗ್ರಾಮಗಳಲ್ಲಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು, ರೈತ ಸಂಘದ ಮುಖಂಡರು, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ಆ, ಪಾಂಡವಪುರದ ವ್ಯಾಪ್ತಿಯಲ್ಲಿ ಆ, ಸುಮಾರು ಎರಡು ಕೋಟಿ ಅರವತ್ತ ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ
ಇರವಾ.
ಅರವತ್ತಾರು.
ಹಲವಾರು ಆ, ಅರವತ್ತಾರು ಲಕ್ಷದಲ್ಲಿ ಅರವತ್ ಕಾಮಗಾರಿಗಳನ್ನು ಶುರು ಮಾಡಿದ್ದೀವಿ. ಹುಲಿಕೆರೆ, ಹುಲಿಕೆರೆ ಕೊಪ್ಪಲು, ಆ, ಡಾಮ್ರಳ್ಳಿ, ಆ, ಆಮೇಲೆ ಎಲೆಕೆರೆ, ಆ, ಶಂಭುನಹಳ್ಳಿ, ಆ, ಶಯಾದ್ನಹಳ್ಳಿ, ಆಮೇಲೆ ಸೀತಾಪುರ, ಆ, ಆಗ್ನಹಳ್ಳಿ, ಇಷ್ಟು ಹಳ್ಳಿಗಳನ್ನು ಇವತ್ತು ಕ ಇವ ಇಷ್ಟು ಹಳ್ಳಿಗಳಲ್ಲಿ ಕಾಮಗಾರಿಯನ್ನು ಶುರು ಮಾಡಿದ್ದೀವಿ.
ಶಂಭುನಹಳ್ಳಿ, ಶಾದ್ನಹಳ್ಳಿ, ಸೀತಾಪುರ, ಆಗ್ನಹಳ್ಳಿ.
ಕೆ ಆರ್ ಡಿ ಎಲ್ ಡಿಪಾರ್ಟ್ಮೆಂಟಿಂದ ಕೊಟ್ಟಿರೋಂಥದ್ದು. ಈಗಾಗಲೇ ಅನುದಾನ ಬಂದು ಸುಮಾರು ದಿನ ಆಗಿತ್ತು, ಆಮ್, ಆ, ದುಡ್ಡು ಬಿಡುಗಡೆ ಆಗಿರಲಿಲ್ಲ. ಅದರಿಂದ ಈ ಕಾರ್ಯಕ್ರಮನ ಈ ಕ- ಈ ಕಾರ್ಯಕ್ಕೆ ಇವತ್ತು ಚಾಲನೆ ಕೊಡೋಕ್ಕೆ ಆ, ಇಲ್ಲಿ ಬಂದಿದ್ವಿ.
ಕೆಲವು ಕಡೆ ಸ್ಕೂಲು, ಸರ್ಕಾರಿ ಶಾಲೆಗಳು ಅಧ್ವಾನ ಆಗಿದೆ ಸರ್, ಅದ್ರ ಬಗ್ಗೆ ಏನು?
ಸುಮಾರು ಎರಡು ಎರಡು ಕಡೆ, ಒಂದು ಕಡೆ ಹುಲಿಕೆರೆಯಲ್ಲಿ ನೀವೆಲ್ಲ ಇದ್ದಾಗ ಸುಮಾರು ನೋಡಿದ್ವಿ. ಆ, ಈಗ ಅಲ್ಲಿ ಮೂರು ಎ- ಮೂರು ಕೊಠಡಿಗಳಿದ್ವು. ಅದರಲ್ಲಿ ಎರಡು ಕೊಠಡಿಗಳು ಎಲ್ಲ ಆ, ದುರಸ್ತಿ ಆಗಲೇಬೇಕಾಗಿರೋದು, ಶಿಥಿಲಗೊಂಡೈತೆ. ಅದನ್ನು ಕ್ರಮ ತಗೋತೀವಿ. ಅದೇ ಅಲ್ಲಿ ಈಗಿರೋಂಥದ್ದು ಐದು ಮಕ್ಕಳಿದ್ದಾರೆ. ಐದು ಮಕ್ಕಳು, ಒಬ್ಬರು ಟೀಚರ್ ಇದ್ದಾರೆ. ಅವ್ರಿಗೇನು ಅನುಕೂಲ ಮಾಡಿಕೊಡ್ಬೇಕು, ಒಂದು ಒಂದೇ ರ- ಕೊಠಡಿಯಲ್ಲಿ ಅವರು ಟೀಚಿಂಗ್ ಮಾಡ್ತಿದ್ದಾರೆ ಇವಾಗ. ಅದಕ್ಕೇನು ಅನುಕೂಲ ಮಾಡಿಕೊಡ್ಬೇಕು, ಅದಕ್ಕೆ ಗಮನ ಹರಿಸಿ ಮಾಡಿಸ್ಕೊಡ್ತೀವಿ.
ಓಕೆ.
ಓಕೆ.